ವಾರದ ಕೊನೆ ಟಾಸ್ಕಲ್ಲಿ ಆಟ ಆಡುವ ವಿಚಾರ ಕುರಿತು ಸೋಷಿಯಲ್ ಮೀಡಿಯಾದಲ್ಲಿ dhanaraj ಅವರ ಆಟದ ಬಗ್ಗೆ ಭಾರಿ ಚರ್ಚೆಗಳು ಆಗುತ್ತಿವೆ. dhanaraj ಅವರು ಕನ್ನಡಿಯನ್ನ ನೋಡಿಕೊಂಡು ಆಡಿದ್ದಾರೆ, ಇದು ತಪ್ಪು ಎಂದು ಬಿಂಬಿಸುವಂತೆ ಬಿಗ್ ಬಾಸ್ ಪ್ರೊಮೋವೊಂದನ್ನ ಬಿಡುಗಡೆ ಮಾಡಿದ್ದಾರೆ. ಇದಕ್ಕೆ ಜನರು ಬಿಗ್ ಬಾಸ್ ಅನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಅಲ್ಲಿ ಆಟ ತಯಾರಿ ನಡೆಸುವಾಗ ಬಿಗ್ ಬಾಸ್ ಕಡೆ ಅವರಿಗೆ ಅಷ್ಟು ಗೊತ್ತಾಗಲ್ವಾ ಎದುರಿಗೆ ಕನ್ನಡಿ ಇದೆ ಅಂತ? ತಕ್ಷಣ ಸೂಚನೆ ನೀಡಿ ಆಟ ರದ್ದು ಮಾಡಬೇಕಿತ್ತು. ತಪ್ಪು ಬಿಗ್ ಬಾಸ್ ನಿಮ್ ಕಡೆ ಇಟ್ಕೊಂಡು ಮತ್ತೊಬ್ಬರ ಮೇಲೆ ತಪ್ಪು ಹಾಕುವುದು ಸರಿಯಲ್ಲ. ಇದೇ ವಿಷಯ ಇಟ್ಕೊಂಡು ವಾರದ ಪಂಚಾಯಿತಿಯಲ್ಲಿ ಸುದೀಪ್ ಸರ್ ಅವರು dhanaraj ಮತ್ತು ಹನುಮಂತರವರಿಗೆ ಖಡಕ್ ಕ್ಲಾಸ್ ತೆಗೆದುಕೊಳ್ಳಕ್ಕೇನಾದರೂ ಪ್ಲಾನ್ ಮಾಡಿದಾರಾ ಅಥವಾ ತ್ರಿವಿಕ್ರಮ್ ಅವರಿಗೆ ಮೋಸವಾಗಿದೆ ಎಂದು ಜನರಲ್ಲಿ ಸಿಂಪತಿ ಭರಿಸಿ ಅವರಿಗೆ ಗೆಲ್ಲಿಸುವ ಹುನ್ನಾರ ಏನಾದರೂ ನಡೀತಿದೆಯಾ? ಇದೊಂದು ದೊಡ್ಡ ಪ್ರಶ್ನೆಯಾಗಿ ಉಳಿದಿದೆ. ಭವ್ಯ ಬಗ್ಗೆಯೂ ಬಿಗ್ ಬಾಸ್ ಈ ರೀತಿಯ ವಿಡಿಯೋಗಳನ್ನು ಹಾಕಿದ್ದರೆ ಅದೆಷ್ಟೋ ವಿಡಿಯೋಗಳು ಬರ್ತಿದ್ದವು. ಏನೇ ಆಗಲಿ, dhanaraj ಮತ್ತು ಹನುಮಂತ ಇಬ್ಬರು ನಿಷ್ಕಲ್ಮಶ ಸ್ನೇಹಿತರು. ಇವರಿಬ್ಬರು ಟಾಪ್ ಟೂ ನಲ್ಲಿ ಇರಬೇಕು. ಇದೇ ವಿಚಾರ ಇಟ್ಕೊಂಡು ಕೊನೆಗೆ ಹನುಮಂತನಿಗೂ ಹೀಗೆ ಮೋಸ ಮಾಡಬಹುದು ಅಂತ ಜನ ಮಾತನಾಡ್ಕೊಳ್ತಿದ್ದಾರೆ. ಫ್ರೆಂಡ್ಸ್, ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಧನ್ಯವಾದಗಳು.